ನಮಸ್ತೆ. ಈ ದಿನ ರಾಜ್ಯದಲ್ಲಿ ಹಿಂದೂಗಳಿಗೆ ಸಂಬಂಧಪಟ್ಟಂತಹ ಧಾರ್ಮಿಕ ಸ್ಥಳಗಳಾಗಬಹುದು, ರುದ್ರಭೂಮಿಗಳಾಗಬಹುದು, ಮಠಮಂದಿರಗಳ ಆಸ್ತಿಗಳಾಗಬಹುದು, ಭೂಗಳ್ಳರ ಪಾಲಾಗ್ತಾ ಇದೆ. ಭೂಗಳ್ಳರ ಪಾಲಾಗ್ತಾ ಇದೆ. ಅದ್ರ ಮುಂದುವರೆದ ಭಾಗವಾಗಿ ಬೆಂಗಳೂರು ದಕ್ಷಿಣ ತಾಲೂಕಿನ ಉತ್ತರಹಳ್ಳಿ ಹೋಬಳಿಯಲ್ಲಿರ್ತಕ್ಕಂತಹ ಗುಳಿಗಮಲೆ ಅಂತಕ್ಕಂತಹ ಗ್ರಾಮದಲ್ಲಿ 1958ರಲ್ಲಿ ಇನಾಮತಿ ಆದೇಶದ ಮೂಲಕ 5 ಎಕರೆ ಜಮೀನನ್ನು ಮಂಜೂರಾತಿಯನ್ನು ನೀಡಿರ್ತಾರೆ. ಇದನ್ನು ಇಂದಿನ ಸಚಿವರಾದ ಪ್ರಭಾವಿ ಸಚಿವರೊಬ್ಬರ ಚೇಳಗಳು ಅಕ್ರಮ ದಾಖಲಾತಿಗಳನ್ನು ಸೃಷ್ಟಿಸಿ ಅಕ್ರಮ ಬಡಾವಣೆಗಳನ್ನು ರಚಿಸಿ ಸಾರ್ವಜನಿಕರಿಗೆ ಮೋಸದ ಮೂಲಕ ಮಾರಾಟವನ್ನು ಮಾಡ್ತಿದ್ದಾರೆ. ಈ ಸಂಬಂಧ ನಾವು ಗ್ರಾಮ ಪಂಚಾಯಿತಿಯನ್ನು ಭೇಟಿ ಮಾಡಿ ಮಾತಾಡಿದಂತಹ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಹಾಗೂ ಅನುಮೋದನೆ ಆಧಾರದ ಮೇಲೆ ಈ ಬಡಾವಣೆ ಸೃಷ್ಟಿಯಾಗಿರೋದ್ರಿಂದ ರಚನೆ ಆಧಾರದ ಮೇಲೆ ನಾವು ಮಾರಾಟಕ್ಕೆ ಅನುಮತಿಯನ್ನು ಕೊಟ್ಟಿದ್ದೇವೆ ಅಂತೇಳಿ ಗ್ರಾಮ ಪಂಚಾಯಿತಿಯನ್ನು ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಮತ್ತೊಂದು ಗೊಂದಲ ಏನು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ PDO ಯಾರಿದ್ದಾರೆ, ಜೇಮ್ಸ್ ಅಂತಕ್ಕಂಥ ವ್ಯಕ್ತಿ 1 ವರ್ಷದ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರಿಗೆ ನಾನು ಒಂದು ಮನವಿಯನ್ನು ಸಲ್ಲಿಸಿದ್ದೇನೆ. 1 ವರ್ಷ ಆದರೂ ಆ ಜಮೀನು ತಮಗೆ ಸೇರಿದ್ದ ಅಲ್ವಾ ಅಂತೇಳಿ ಈ ಕ್ಷಣದವರೆಗೂ ನನಗೆ ಪ್ರತಿಕ್ರಿಯೆ ಬಂದಿಲ್ಲ. ಹಾಗಾಗಿ ನಾನು ಇದನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರ ಗಮನಕ್ಕೆ ತಂದು ಖಾತೆಗಳನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ನನಗೆ ಅವರು ಅಧಿಕೃತ ದಾಖಲೆ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ಕೇವಲ 2 ತಿಂಗಳುಗಳ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆಗೆ ಪತ್ರವನ್ನು ಬರೆದಿದ್ದಾರೆ. ಸರ್ಕಾರಿ ಕಚೇರಿಗಳಲ್ಲಿ 1 ತಿಂಗಳು ಅಥವಾ 2 ತಿಂಗಳುಗಳ ಪತ್ರವನ್ನು ಬರೆದಂತಹ ಸಂದರ್ಭದಲ್ಲಿ ಇತ್ಯರ್ಥ ಆಗತ್ತೆ ಅಂತ ಜೇಮ್ಸ್ ಆದರೂ ಹೇಗೆ ಭಾವಿಸಿದ್ರು ಅಂದರೆ, ಇಲ್ಲಿ ಅಕ್ರಮ ಹಣ ವರ್ಗಾವಣೆ ನಡೆದಿರ್ತಕ್ಕಂತಹ ಶಂಕೆ ಸಾರ್ವಜನಿಕರಿಗೂ ಹಾಗೂ ಶ್ರೀರಾಮ ಸೇನೆಗೂ ಇದೆ. ಜೊತೆಗೆ ಅಲ್ಲಿಯ ಸುತ್ತಮುತ್ತ 4-5 ಪಂಚಾಯಿತಿಯ ಸಾರ್ವಜನಿಕರು ಸಹ ಈ ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, CEOಗಳಿಗೆ, EOಗಳಿಗೆ ಈ ವಿಷಯವಾಗಿ ದೂರನ್ನು ಸಹ ಕೊಟ್ಟಿದ್ದಾರೆ. ಒಂದು ಸಂಘಟನೆಗಳ ವಿರೋಧ ಇದೆ, ಮತ್ತೊಂದು ಸಾರ್ವಜನಿಕರ ವಿರೋಧ ಇದೆ. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ವಿಷಯ ಇತ್ಯರ್ಥಕ್ಕೆ ಬಾಕಿ ಇದೆ, ಮಾನ್ಯ ಸಿವಿಲ್ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಬಾಕಿ ಇದೆ. ಇಷ್ಟೆಲ್ಲ ಇದ್ದಂತಹ ಸಂದರ್ಭದಲ್ಲೂ ಖಾತೆ ಬದಲಾವಣೆ ಮಾಡಲಿಕ್ಕೆ ಏನು ಅಂತ ಅರ್ಜೆಂಟ್ ಏನು PDOಗಳಿಗೆ? ತಮಗೆ ಎಷ್ಟು ಸಂದಾಯ ಆಗಿದೆ? ಏನೂ ಸಂದಾಯ ಆಗಿಲ್ಲ ಅಂತ ಹೇಳಿದ್ರೆ ಇಷ್ಟು ತರಾತುರಿಯಲ್ಲಿ ತಾವು ಕೆಲಸ ಮಾಡ್ತಕ್ಕಂತಹ ಅಧಿಕಾರಿಗಳಂತೂ ಇಂದಿಗೆ ರಾಜ್ಯ ಸರ್ಕಾರದಲ್ಲಿ ಕಾಣಿಸುವ ಮಟ್ಟಿಗೆ ಇಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ಸಹ ಎಚ್ಚೆತ್ಕೊಳ್ಬೇಕು. ಅದು ಅನಧಿಕೃತ ಬಡಾವಣೆ ಇರೋದ್ರಿಂದ ಅಲ್ಲಿ ನಿವೇಶನವನ್ನು ಖರೀದಿ ಮಾಡಬಾರ್ದು. ಜೊತೆಗೆ ಮಂಜೂರಾತಿಯನ್ನು ಈ ಕೂಡಲೇ ರದ್ದುಪಡಿಸಿ ಸಾರ್ವಜನಿಕರಿಗೆ ಹಾಗೂ ಆ ದೇವಾಲಯದ ಜೀರ್ಣೋದ್ಧಾರಕ್ಕೆ ಈ ಹಿಂದೆ ಏನು ಮಂಜೂರಾತಿಯನ್ನು ನೀಡಿದ್ರು ಆ ಜಮೀನು ದೇವಾಲಯಕ್ಕೆ ಬಿಟ್ಕೊಡ್ಬೇಕು ಅಂತೇಳಿ Sri Rama Sene ಬೆಂಗಳೂರು ಮಹಾನಗರ ವತಿಯಿಂದ ಆಗ್ರಹಪೂರ್ವಕವಾಗಿ ಮನವಿಯನ್ನು ಈ ದಿನ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ಜೈ ಶ್ರೀರಾಮ್.